ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡು ಅವರು. ಈಗ ಸರ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you Nitish, thank you.
Sir, ಇವತ್ತು ಯಾವ ಸಿನಿಮಾ?
ಹ್ಞೂ ಕಾಂತಾರ.
ಅಂತಾರಾ ಸರ್, ಹಳೇದ ಹೊಸದ?
ಕಾಂತಾರ ಎರಡೂ ಎರಡು ಸೇರಿಕೊಂಡು ಒಂದು.
ಎರಡು ಸರ್. ಇದನ್ನು ಹೊಸ ಸಿನಿಮಾ ಇನ್ನೂ ಬಂದಿಲ್ಲ ಅಲ್ವಾ?
ಯಾರು ಸಿನಿಮಾ ನೋಡಬೇಕಾಗಿಲ್ಲ, ಟ್ರೈಲರ್ ನೋಡಿದೇ ಹೇಳ್ಬಿಡ್ತೀವಿ.
ಹಂಗಾರೆ ಜನ ನಮ್ಮ ಎಪಿಸೋಡ್ ತಪ್ಪದೆ ನೋಡಲೇಬೇಕು.
ಖಂಡಿತ.
ಓಕೆ ಡಾಕ್ಟರ್, ಹಂಗಾರೆ ಸಿನಿಮಾ ಶೀರ್ಷಿಕೆ ತಗೊಂಡ್ಬಿಡೋಣ.
Yes yes.
ಚಿತ್ರ ಕಾಂತಾರ, ಚಿತ್ರ ತೆರೆಕಂಡ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡು, ಚಿತ್ರದ ಲಾಂಛನ ಹೊಂಬಾಳೆ ಫಿಲ್ಮ್ಸ್, ನಿರ್ಮಾಪಕರು ವಿಜಯ್ ಕಿರಗಂದೂರು, ಕತೆ ಚಿತ್ರಕತೆ ನಿರ್ದೇಶನ ರಿಷಬ್ ಶೆಟ್ಟಿ, ಛಾಯಾಗ್ರಹಣ ಅರವಿಂದ್ ಎಸ್ ಕಶ್ಯಪ್, ಸಂಕಲನ ಕೆ ಎಂ ಪ್ರಕಾಶ್ ಹಾಗೂ ಪ್ರತೀಕ್ ಶೆಟ್ಟಿ, ಸಂಗೀತ ಅಜನೀಶ್ ಲೋಕನಾಥ್. ಚಿತ್ರದ ತಾರಾಗಣದಲ್ಲಿ ರಿಷಬ್ ಶೆಟ್ಟಿ, ಸಪ್ತಮಿ ಗೌಡ, ಮಾನಸಿ, ಕಿಶೋರ್, ಅಚ್ಯುತ್ ಕುಮಾರ್, ಪ್ರಮೋದ್ ಶೆಟ್ಟಿ, ವಿನಯ್ ಬಿಡ್ಡಪ್ಪ, ಪ್ರಕಾಶ್, ಶನೀಲ್, ದೀಪಕ್ ರೈ ಮುಂತಾದವರು. ಡಾಕ್ಟ್ರೆ, ಈಗ ಹೊಸ ಸಿನಿಮಾ
ಇದು ಇದು ಯಾವ ಯಾವ ಈ ಟೆಕ್ನಿಷಿಯನ್ಸ್ ಎಲ್ಲ ಹೇಳಿದಲ್ಲ, ಯಾವ ಸಿನಿಮಾದ್ದು?
ಕಾಂತಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆ ಕಂಡಿದ್ದು.
ಯಾವ? ಹಾಂ, ಎಸ್. ಇದರ ಇದು ಇದಾಗಲ್ಲ,
ಈಗ ಹೊಸ ಲಿಸ್ಟ್ ಇದೆ, ಬಟ್ ಇದು ಗೊತ್ತಿಲ್ವಲ್ಲ, ಟ್ರೈಲಲ್ಲಿ ಇರೋರು ಸಿನಿಮಾದಲ್ಲಿ ಇರ್ತಾರ ಅನ್ನೋದೇ ಡೌಟ್.
ಗೊತ್ತಿಲ್ಲ. ಸಿನಿಮಾ ನೋಡಬೇಕು, ರಿಲೀಸ್ ಆಗಬೇಕು. ಇಲ್ಲ, ಆಗ ಆಗಲ್ಲ, ಹೇಳಲಿಕ್ಕಾಗಲ್ಲ. ಈಗ ಕಾಂತಾರ ಅಂದ್ರೇನು?
ಹ್ಮ್ ಡಾಕ್ಟರ್, ನನಗನ್ಸೋ ಪ್ರಕಾರ ಕಾಡು, ಕಾಂತಾರ ಅಂದ್ರೆ ಕಾಡು ಅಂತ ನಾನು ಫಸ್ಟ್ ಚಾಪ್ಟರ್ ನೋಡಿದಾಗ ಗೊತ್ತಾಗಿತ್ತು.
ಹ್ಞೂ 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 ಹ್ಞೂ
ನಿಜವಾಗ್ಲೂ ಕಾಡೇನಾ ಅರ್ಥ?
ದಟ್ಟ ಕಾಡು, ದಟ್ಟ ಕಾಡಿನ ರಹಸ್ಯ, ಅಲ್ಲಿ ಏನೇನು ನಡೀತೆ ಅದೆಲ್ಲವನ್ನು ತೋರಿಸೋ ಒಂದು ಪ್ರಯತ್ನ ಇದು.
ದಟ್ಟ ಕಾಡು. ಹ್ಮ್
ನನಗೆ ರಿಷಬ್ ಶೆಟ್ಟರು ಹೇಳಿದ್ದು ವಿವರಣೆ ಕಾಂತಾರ ಟೈಟ್ಲಿಗೆ. ಆಗ ಹೇಳಿದ್ದೆ, ಇದು ಬೇಕಿತ್ತಾ, ಅರ್ಥನೇ ಆಗಲ್ಲ ಜನಕ್ಕೆ. ಹಾಂ, ಕಾಂತಾರ ಬೇಕಿತ್ತಾ ಟೈಟ್ಲ್?
ಕಾಂತಾರ ಅಂತ,
ದಟ್ಟ ಕಾಡಿನ ರಹಸ್ಯ ಅಂತೇಳಿ ಇಡ್ಬೋದಿತ್ತಲ್ಲ, ದಟ್ಟ ಅಂತ ಮೇಲೆ ಹಾಕಿ ಕಾಡಿನ ರಹಸ್ಯ ಅಂತ ಕೆಳಗೆ ಬೋಲ್ಡಾಗಿ ಹಾಕ್ಬೋದಿತ್ತಲ್ಲ. ಸುಮ್ಮನೆ ಕಿಚಾಯಿಸಿದ್ದಷ್ಟೇ. ಅದನ್ನು ಹಾಕ್ಬಿಟ್ರು. ಗುರುಗಳೇ, ನೀವು ಈ ಪ್ರಶ್ನೆ ಕೇಳಬಾರ್ದು. ಈಗೇನಾಗಿದೆ, ಏನಾಯಿತು?
ಕಾಂತಾರ ಅನ್ನೋದೇ ಒಂದು ದೊಡ್ಡ ಬ್ರ್ಯಾಂಡ್ ಈಗ.
ಹೌದು, ಅದಕ್ಕೆ ಅರ್ಥನೇ ಬೇಡ, ಸಿನಿಮಾ ಅಷ್ಟೇ.
ನಿಜ.
ನಮ್ಮ ಇವರು ಹೇಳ್ತಾ ಇದ್ದರು, ಮಠ ಗುರುಪ್ರಸಾದ್, ಆ ಸಿನಿಮಾಕ್ಕೆ ಟೈಟ್ಲೇ ಬೇಡ ಅಂತ ಅವನ ಸಿನಿಮಾಕ್ಕೆ, ಗುರುಪ್ರಸಾದ್ ಇದ್ದರೆ ಸಾಕು ಜನ ನೋಡ್ಬಿಡ್ತಾರೆ ಅಂತ.
ಹಾಂ, ಓ ಹಾಗೆ. ಈಗ ನಾವು ಸುಮಾರು ಸಲ ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನೋಡ್ತೀವಿ, ಟೈಟ್ಲ್ ಇರಲ್ಲ ಬಟ್ ಸಿಂಬಲ್ಗಳಿರುತ್ತೆ.
ಹಾಂ, ಹೌದು ಹೌದೌದು ಹೌದೌದು, ಆ ಥರ ಟೈಟ್ಲ್ದೇ ಒಂದು ಡಿಸ್ಕಷನ್ ಮಾಡ್ಬೋದು, ಏನೇನು ಯಾಕೆ ಯಾಕೆ ಹೇಗೆ ಇಟ್ಟರು ಅವರು ಅಂತೇಳಿ.
ಅದನ್ನ ನೀವೇನು ಬೇಕಾದ್ರೂ ಅನ್ಕೋಬೋದು, ಅದೇ ಟೈಟ್ಲು. ನಿಜ, ಖಂಡಿತ ಡಾಕ್ಟರ್
ಕೆರಾಡಿ ಊರು, ರಿಷಬ್ ಶೆಟ್ಟಿ ಊರು ಅಂದರೆ ಕೊಲ್ಲೂರು ಮತ್ತು ಯಾವುದೋ ಒಂದು ಊರ ಮಧ್ಯದಲ್ಲಿ ಬರ್ತದೆ.
ರಿಷಬ್ ಶೆಟ್ಟಿ ಅವರವರು.
ಕೊಲ್ಲೂರಿಗೆ ಹೋಗೋಕೆ ಸಿಗುವಂಥ ಒಂದು ಊರು ಬೋರ್ಡು ಕಾಣುತ್ತೆ ಅದು. ಕೆರಾಡಿ ಅದು ದಟ್ಟ ಕಾಡಿನ ಜಾಗ ಅದು. ಅದನ್ನು ಅವರು ಕಥೆಯಲ್ಲಿ ತಗೊಂಡು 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 ಇದರಲ್ಲಿ ಒಂದು ತೋರಿಸಿದ್ದಾರೆ. ಎಲ್ಲರೂ ಏನು ಮಾಡ್ತಾರೆ, ಸೀಕ್ವೆಲ್ ಫಸ್ಟ್ ಸೆಕೆಂಡ್ ಅಂತ ಮಾಡ್ತಾರೆ.
ಹೌದು, ಪಾರ್ಟ್ ಒನ್ ಪಾರ್ಟ್ ಟು prequel.
ಇವರು ಹೌದು, ಇವರು ಫಸ್ಟಿಂದ ಝೀರೋಕ್ಕೆ ಹೋಗಿದ್ದಾರೆ.
ಈಗ ಸುಮಾರು ಜನ ನಾನು ನೋಡ್ತಿದ್ದೆ ಡಾಕ್ಟ್ರೆ ಸೋಷಿಯಲ್ ಮೀಡಿಯಾದಲ್ಲಿ, ಎಷ್ಟೊಂದು ಜನ ಈ ಯಾವಾಗ ಈ ಕೋವಿಡ್ ಬಂತು ಆ ಟೈಮಿಂದ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ರಾಂತಿ ಶುರುವಾಯಿತು.
ಹ್ಞೂ ಹ್ಞೂ
ಏನಪ್ಪ ಅಂತಂದರೆ ಹಳೆ ಸಿನಿಮಾಗಳು ಯಾವ್ಯಾವ್ದಿದೆ ನಮ್ಮ ಕನ್ನಡ ಸಿನಿಮಾಗಳು ಅದನ್ನೆಲ್ಲ ಜನ ಕೋವಿಡ್ ಟೈಮಲ್ಲಿ ಮನೇಲಿ ಕುತ್ಕೊಂಡು ನೋಡೋಕೆ ಶುರು ಮಾಡಿದ್ರು ಒಂದೊಂದೇ.
ಹ್ಞೂ ಹ್ಞೂ
ಎಷ್ಟು ಇಷ್ಟಪಡ್ತಾರೆ ಅಂದರೆ ಎಷ್ಟೋ ಸಿನಿಮಾಗಳನ್ನ. ಈಗ ಕಾಂತಾರನು ಅದರಿಂದನೇ ಕೋವಿಡ್ ಟೈಮಿಂದನೇ ಜನ ನೋಡೋಕೆ ಶುರು ಮಾಡ್ತಿದ್ರು.
ಹ್ಞೂ
ಆಗ twenty two thousand twenty two ಅಲ್ಲಿ ನೋಡಿ ತುಂಬಾ ಇಷ್ಟಪಟ್ಟರು.
ಹೌದು.
ರಿಷಬ್ ಶೆಟ್ಟಿ ಅವರು ಹಳೆ ಸಿನಿಮಾ ಬೆಲ್ ಬಾಟಮ್ ಆಗಿರ್ಬೋದು, ಇದೆಲ್ಲ ನೋಡ್ತಾ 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 ತುಂಬ ಇಷ್ಟಪಡ್ತಾ ಅವ್ರಿಗೆಲ್ಲ ಏನಂದರೆ ಕನ್ನಡ ಸಿನಿಮಾ ಅಂದರೆ ಒಂದು ದೊಡ್ಡ ಕ್ರೇಜು.
ಹ್ಞೂ
ಸುಮಾರು ಜನ ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು, ಫಾರಿನರ್ಸ್ ಆಗಿರ್ಬೋದು, ನಾನು ಅವ್ರ ರಿಯಾಕ್ಷನ್ಸ್ ಎಲ್ಲ ನೋಡ್ತಿರ್ತೀನಿ ಹೇಗಿರುತ್ತೆ ಅಂತ.
ಹ್ಞೂ ಹ್ಞೂ
ಈ ಸಿನಿಮಾ ಎಸ್ಪೆಷಲಿ ಕಾಂತಾರ ಅಂತ ಬಂದಾಗ ಅವ್ರು ಯೋಚನೆ ಮಾಡದೆ ಒಂದು, ಯಾವುದಿದು ಚಾಪ್ಟರ್ ಒನ್ನು, ಮುಂಚೆ ನೋಡಿದ್ ಯಾವ್ದು ನಾವು, ಇವಾಗ ನೋಡೋದು ಯಾವುದು ನಾವು,
ಇಲ್ಲ ಇಲ್ಲ, ಭಾಳ ಚೆನ್ನಾಗಿ ಒಂದು ಒಂದು ಲೈನ್ ಆ ಹುಡುಗನ ಬಾಯಲ್ಲಿ ಹೇಳಿಸಿದ್ದಾರೆ, ಅದ್ಭುತ ಅದು.
ಯಾವ ಡಾಕ್ಟರ್
ಅಂದರೆ ನಮ್ಮ ಅಪ್ಪಾಜಿ ಅಪ್ಪ ಅಪ್ಪಯ್ಯ ನನ್ನ ಅಪ್ಪಯ್ಯ ಇಲ್ಲೆಲ್ಲ ಬಂದರು ಮಾಯ ಆದ್ರಲ್ಲ ಅಂತೇಳಿ, ಅದು ಅಲ್ಲಿ ಲಾಸ್ಟ್ ಇದು ಅದು ಫಸ್ಟ್ ಕಾಂತ.
ಈ ಹೊಸದಾಗಿ ಬರ್ತಿರೋ ಚಾಪ್ಟರ್ ಟೂ ಅಲ್ಲಿ ಸ್ಟಾರ್ಟಿಂಗಲ್ಲಿ ಬರುತ್ತೆ.
ಹೌದೌದೌದು, ಆ ಹುಡುಗ ಬಾಲ ಬಾಲಕ ಇದ್ದಾನಲ್ಲ, ಅವನು ಬಂದು ಅದನ್ನು ಇಂಟ್ರೊಡಕ್ಷನ್ ಮಾಡಿ ಕೊಟ್ಬಿಡ್ತಾನೆ, ಅದರಲ್ಲಿ ಅಂಡರ್ಸ್ಟುಡ್.
ಹೌದು
ಸೊ ನಾವು ಹಿಂದೆ ಹೋಗ್ತಾ ಇದ್ದೀವಿ ಅಂತ.
ನಿಜ. ಆ್ಯಂಡ್ ಅದು ಯಾವ ಕಾಲಘಟ್ಟದ್ದು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಡಾಕ್ಟರ್. ಅದಕ್ಕೆ ಮುಂಚೆ ಹೊಂಬಾಳೆ ಫಿಲ್ಮ್ಸ್
ಹ್ಞೂ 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 ಹಾಂ
ಸ್ಟಾರ್ಟಿಂಗಲ್ಲಿ ನಿನ್ನಿಂದಲೇ ಸಿನಿಮಾ ಅವರು ಫಸ್ಟ್ ಸಿನಿಮಾ ಅಂತ ಕಾಣುತ್ತೆ ಪುನೀತ್ ರಾಜ್ಕುಮಾರ್ ಅವ್ರದ್ದು.
ಹ್ಞೂ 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 ಹ್ಞೂ
ಅಷ್ಟೊಂದು ಹೇಳ್ಕೊಳ್ಳುವಂಥ ಹಿಟ್ಟು ಸಿಗಲಿಲ್ಲ ಅವರಿಗೆ.
ಇಲ್ಲ ಆಗಿಲ್ಲ
ಆಮೇಲೆ ಬಂದಂಥ ಪ್ರತಿ ಸಿನಿಮಾನು ಬಾಕ್ಸ್ ಆಫೀಸಲ್ಲಿ ಒಂದು ಧೂಳೆಬ್ಸಿದಂಥ ಒಂದು ಪ್ರೊಡಕ್ಷನ್ಸು.
ಹ್ಞೂ ಹ್ಞೂ
ಯಾವ ರೇಂಜಿಗೆ ಸಕ್ಸಸ್ ನೋಡಿದ್ರು ಅಂದರೆ ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಇಂಡಿಯಾ ವೈಡು ಹೊಂಬಾಳೆ ಫಿಲ್ಮ್ಸ್ ಬಗ್ಗೆ ಮಾತಾಡ್ತಾರೆ. ಆ ಲೋಗೋ ಬಂದರೆ ಸಾಕು ಜನ ಶಿಳ್ಳೆ ಹೊಡಿತಾರೆ. ಆ ರೇಂಜಿಗೆ ಇವಾಗ ಹೋಗಿದೆ ಹೊಂಬಾಳೆ.
ಹೌದು, ಅದು ಯಾವ ಮಟ್ಟದ ಅದೃಷ್ಟನೋ ಅಥವಾ ಪ್ರಯತ್ನನೋ ಅಥವಾ ಶ್ರಮ ಶ್ರದ್ಧೆ ಎಲ್ಲ ಸೇರಿಕೊಂಡು ಒಟ್ಟಾಗಿ ಬಂದಿರೋದು ಅದು ಹೊಂಬಾಳೆ. ಹೊಂಬಾಳೆ ಈಗ ಹೊನ್ನಿನ ಬಾಳೆ,
ಸಖತ್ತಾಗಿದೆ ಡಾಕ್ಟರ್ ಇದು.
ಈಗ ಹೊಂಬಾಳೆ ಈಗ ಹೊನ್ನಿನ ಬಾಳೆ.
ಇನ್ನೊಂದ್ಸಲ ಹೇಳ್ಬಿಡಿ. ಆ ಸೂಪರ್, ಕೇಳಕ್ಕೆ ಚೆನ್ನಾಗಿದೆ.
ಸೊ ಅವರು ವಿಜಯ್, ಹೆಸರೇ ವಿಜಯ್, ಎಲ್ಲಿ ನೋಡಿದ್ರು ಅದು ಬಂದೇ ಬರ್ತದೆ.
ಹೌದು,
ಕಿರಂಗದೂರು ಅದು ಅವರ ಊರಿನ ಹೆಸರು. ಸೊ ಕೈಯಿಟ್ಟಲ್ಲೆಲ್ಲ ಬಂಗಾರ, ಕೈಯಿಟ್ಟಲ್ಲೆಲ್ಲ ಸಕ್ಸಸ್ಸು. ಇದು ಎಲ್ರಿಗೆ ದಕ್ಕೋದಿಲ್ಲ, ದಕ್ಕೋದಿಲ್ಲ.
ನಿಜ.
ಇದು ಅಪರೂಪದ ಒಂದು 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 ಹೊಂಬಾಳೆ ಅಂತ ಹೆಸರಿಟ್ಟಿದ್ದೇ ಅದಕ್ಕೆ ಪ್ಲಸ್ ಪಾಯಿಂಟ್. ಅದಕ್ಕೆ ಅದು ಹೇಗೆ ಬಂತು ನೋಡು, ಫಸ್ಟ್ ಕಾಂತಾರ ಬಂತಲ್ಲ, ಡೌಟ್ ಇತ್ತು ರೀ
ಯಾ ಪ್ರೊಡ್ಯೂಸರ್ಗೆ ಡೌಟ್ ಇತ್ತ?
ಪ್ರೊಡ್ಯೂಸರಿಗೆಲ್ಲ, ಡೈರೆಕ್ಟ್ರಿಗೆ, ನಾಯಕ ನಟರಿಗೆಲ್ಲ ಡೌಟ್ ಇತ್ತು.
ಡೈರೆಕ್ಟರ್ಗೆ ಡೌಟಾ?
ಡೌಟ್ ಇತ್ತಂದರೆ ಈ ಮಟ್ಟದ್ದು ಇದೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನಾವು ಸಗ್
ಸೊ ಇಲ್ಲಾಂದರೆ ಹದಿನಾಲ್ಕು ಕೋಟಿಲಿ ಯಾಕೆ ಮಾಡ್ತಾರೆ ಅದನ್ನು?
ಹದಿನಾಲ್ಕು ಕೋಟಿ.
ಹದಿನಾಲ್ಕು ಕೋಟಿ ಈಗ ತುಂಬ ಕಮ್ಮಿ. ಈ ನೂರು ಇನ್ನೂರು ಮುನ್ನೂರು ಕೋಟಿಗಳ ಮಧ್ಯೆ ಈ ಹದಿನಾಲ್ಕು ಕೋಟಿ ಏನೂ ಅಲ್ಲ.
ನಿಜ ನಿಜ ನಿಜ,
ಇನ್ವೆಸ್ಟ್ ಮಾಡಲಿಕ್ಕೆ ಅವರು ಯೋಚನೆ ಮಾಡಿದರು. ಆ ಹದಿನಾಲ್ಕು ಕೋಟಿಯಲ್ಲೇ ರಿಷಬ್ ಶೆಟ್ಟಿ ಸರ್ಕಸ್ ಮಾಡಿದರು. ಯಾವ ಮಟ್ಟಕ್ಕಂದರೆ ನಾವು ನೋಡ್ತಾ ಇದ್ದರೆ ಅದು ಹದಿನಾಲ್ಕು ಕೋಟಿ ಸಿನಿಮಾ ಅಂತ ಅನಿಸಲ್ಲ, ಅಷ್ಟು ಕೆಲಸ ಮಾಡಿದ್ದಾರೆ.
ಖಂಡಿತ ಹೌದು
ಅದಕ್ಕೆ ಬೇಕಾಗಿ ಸೆಟ್ ಹಾಕಿದ್ದಾರೆ, ಫೈಟ್ ಆಗಿರಲಿ, ಅದನ್ನು ಮಾಡರ್ನ್ ಇದಕ್ಕೆ ಅಡಾಪ್ಟ್ ಮಾಡಿಕೊಂಡು, ಯಾವುದು ಆ ಹಳೆ ನಮ್ಮ ಭೂತಕೋಲದ ಇದನ್ನು ಅದನ್ನು ಮಾಡರ್ನ್ ಫೈಟಿಗೆ ಅಡ್ಜಸ್ಟ್ ಮಾಡಿಕೊಂಡು ಆ ಮಾಡಿರೋದು, ಇದೆಲ್ಲ ಆ ಕಾಂತಾರದ ಸಕ್ಸಸ್ಸಿಗೆ ಕಾರಣ ಅಂತೇಳಿ.
ಹೌದು
ಬಟ್ ಆ ಕಾಂತಾರವನ್ನು ಮಾಡಿದವರಿಗೆ ಅದು ಯೋಚನೆ ಇತ್ತಾ, ನಿರೀಕ್ಷೆ ಇತ್ತಾ ಈ ಮಟ್ಟಕ್ಕೆ ಹೋಗ್ತದೆ ಅಂತೇಳಿ? ಇಲ್ಲವೇ ಇಲ್ಲ. ಯಾಕೆಂದರೆ ಹಿಂದಿನ ದಿವಸ ರಿಷಬ್ ಶೆಟ್ಟಿ ನಮ್ಮ ಮನೆಗೆ ಬಂದಿದ್ದರು, ಯಾವುದೋ ಒಂದು ವಿಚಾರ ಮಾತಾಡಲಿಕ್ಕೆ ಬೇಕಾಗಿ. ಅದರ ಗಂಧ ಗಾಳಿ ಏನು ಹೇಳಲಿಕ್ಕೆ ಹೋಗಿಲ್ಲ ನನ್ನ ಹತ್ರ, ಯಾವುದು ಕಾಂತಾರದ ಬಗ್ಗೆ. ಯಾ ನನಗೂ ಇರಲಿಲ್ಲ, ಅದು ಕೇಳಬೇಕು ಅಂತ ಇಂಟ್ರೆಸ್ಟು ಇರಲಿಲ್ಲ. ಏನೋ ಒಂದು ಸಿನಿಮಾ ಮಾಡಿದ್ದಾನೆ, ನಾವು ಮಾಡಿದಾರಲ್ಲ ಒಂದು ಒಂದಷ್ಟು ಸಿನಿಮಾ, ಅದರ ಪಟ್ಟಿಯಲ್ಲಿ ಇದೊಂದು ಸೇರಿದೆ ಅಂತ ಹಾಗೆ ಯೋಚನೆ ಮಾಡಿದ್ದು.
ಹೌದು
ನೋಡಿದರೆ ಏನಿದು, ಅದು ವಿಜಯ್ ಯೋಚನೆ ಮಾಡಿರಲಿಲ್ಲ, ನಿರೀಕ್ಷೆ ಮಾಡಿರಲಿಲ್ಲ, ಇವರು ರಿಷಬ್ ಶೆಟ್ಟಿನೂ ಯೋಚನೆ ಮಾಡಿರಲಿಲ್ಲ, ನಿರೀಕ್ಷೆ ಮಾಡಿರಲಿಲ್ಲ. ಆ ಮಟ್ಟಕ್ಕೆ ವರ್ಲ್ಡ್ ವೈಡ್ ಈಗ ಈ ಸೆಕೆಂಡ್ ರಿಲೀಸ್, ಇದು ಟ್ರೈಲರ್ ರಿಲೀಸ್ ಆಯ್ತಲ್ಲ, ಆ ಟ್ರೈಲರೇ ಒಂಥರ ಸಿನಿಮಾ ಆಗಿಬಿಟ್ಟಿದೆ, ಜನ ಮೆಚ್ಕೊಂಬಿಟ್ರು.
ಹೌದು ಹೌದು.
ಮಲ್ಟಿಪ್ಲೆಕ್ಸ್ನಲ್ಲಿ ಇನ್ನೂರು ರೂಪಾಯಿದ ಟಿಕೆಟಿಗೆ ಎಂಟುನೂರು ರೂಪಾಯಿ ಕೊಟ್ಟು ಎಂಟುನೂರು ರೂಪಾಯಿ ಚಾರ್ಜ್ ಮಾಡಿಬಿಟ್ಟಿದ್ದಾರೆ, ಕೊಟ್ಟು ಬ್ಲ್ಯಾಕಲ್ಲ. ಇನ್ನೂರು ರೂಪಾಯಿ ಟಿಕೆಟ್ ರೇಟು ಅಂತ ಗೌರ್ಮೆಂಟ್ ಫಿಕ್ಸ್ ಮಾಡಿದರೆ ಅದು ಮೀರಿ ಎಂಟುನೂರ ಎಂಟರ ಹೋಗ್ತಾಯಿದೆ.
ಡಾಕ್ಟರ್, ಈಗ ನಮಗೆ ಜನರಿಗೆ ಕೊಡಬೇಕಾಗಿರುವಂಥ ಕತೆ, ಆ ಜವಾಬ್ದಾರಿ ಅವ್ರ ಮೇಲೆ ಇದ್ದೇ ಇರುತ್ತಲ್ವಾ? ಸೊ ಜನ ಈಗ ಹೆಂಗೆ ಅಂತಂದ್ರೆ, ನೀವು ಒಳ್ಳೆ ಸಿನಿಮಾ ಕೊಟ್ರೆ ಅವ್ರು ಎಷ್ಟಾದ್ರು ಕೊಟ್ಟು ನೋಡೋಕೆ ರೆಡಿ ಇರ್ತಾರೆ.
ಹೌದೌದು
ಆ್ಯಂಡ್ ಅದಕ್ಕೂ ಮುಂಚೆ ಪ್ರೊಡ್ಯೂಸರ್ ಆದವ್ರಿಗೆ ಇಷ್ಟು ದುಡ್ಡು ನಾನು ಹಾಕ್ತಾ ಇದ್ದೀನಿ ಸಿನಿಮಾಗೆ ಅಂತ ಬಂದಾಗ ಅವ್ರಿಗೂ ಕೆಲವೊಂದು ಜವಾಬ್ದಾರಿಗಳಿರುತ್ತೆ.
ಹೌದು.
ಸೊ ಅಂಥದ್ರಲ್ಲಿ ವಿಜಯ್ ಕಿರಗಂದೂರವರು ಬೇರೆ ಭಾಷೆಗೆ ಆರಾಮಾಗಿ ಅವ್ರು ಹೋಗ್ಬೋದಾಗಿತ್ತು.
ಹೌದು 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 ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ರಾಜ್ಕುಮಾರ ಮಾಡಿದ್ರು, ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ blockbuster hit, industry hit. ತಕ್ಷಣ ಅವ್ರಿಗೆ ಒಳ್ಳೊಳ್ಳೆ ಆಫರ್ ಸಿಗೋದು, ಬೇರೆ ಬೇರೆ ದೊಡ್ಡ ದೊಡ್ಡ ನಟರು ಸಿಗೋರು, ಅಂಥವ್ರು ಬಾಲಿವುಡ್ಗೋ ತೆಲುಗುಗೋ ಎಲ್ಲೊಂದು ಕಡೆ ಶಿಫ್ಟ್ ಆಗ್ಬೋದಾಗಿತ್ತು. ಆದರೆ ಕನ್ನಡದಲ್ಲಿ ಇನ್ನೂ ಜಾಸ್ತಿ ಸಿನಿಮಾಗಳು ಮಾಡಬೇಕು, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಕನ್ನಡದಲ್ಲಿ ತೊಗೊಂಬರ್ಬೇಕು ಅನ್ನೋ ಒಂದು ಆಸೆಯಿಂದ ಅವ್ರು ಮತ್ತೆ ಮಾಡೋಕ್ಕೆ ಶುರು ಮಾಡೋದು ಕನ್ನಡದಲ್ಲೇ.
ಇಲ್ಲ,
ಈಗ ಅವ್ರು ಯಾವುದೇ ಸಿನಿಮಾ ಬರಲಿ ಕನ್ನಡದಲ್ಲಿ ಬಂದೇ ಬರುತ್ತೆ ಹೊಂಬಾಳೆಯಿಂದ. ಇದೊಂಥರ ಹೆಮ್ಮೆ ವಿಷಯ ಅಲ್ವಾ ನಾವು ಕನ್ನಡಿಗರಿಗೆ.
ಹೌದು, ಖಂಡಿತ ಖಂಡಿತ. ಯಾರು ಆ ಥರ ಅಂದರೆ ಬರೀ ಬಿಸ್ನೆಸ್ ಮೈಂಡೆಡ್ ಆಗಿದ್ದುಕೊಂಡು ದುಡ್ಡು ಬರಬೇ ಬರಬಾರ್ದು ಅಂತಲ್ಲ, ದುಡ್ಡು ಬರೋದನ್ನು ಎಲ್ಲ ಪ್ರೊಡ್ಯೂಸರ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಒಂದು ಕನ್ನಡಕ್ಕೆ ಸೀಮಿತ ಆಗಿ ಅದನ್ನು ಆಟೋಮೆಟಿಕ್ಕಾಗಿ ಉಳಿದ ಭಾಷೆಗಳಿಗೆ ಡಬ್ಬಿಂಗ್ ಆಗಲಿಲ್ಲ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಅದು ಸಾಗಿಸೋದಿದೆಯಲ್ಲ, ಅದು ಅದ್ಭುತ ಕಲ್ಪನೆ ಅದು. ಆದ್ದರಿಂದ ಈ ವಿಜಯ್ ಕಿರಗಂದೂರು ಇದೆಯಲ್ಲ, ಅವನಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಆ್ಯಂಡ್ ನೀವೊಂದು ವಿಷಯ ಹೇಳಿದ್ರಿ ಡಾಕ್ಟರ್, ಈಗ ಥಿಯೇಟ್ರಲ್ಲಿ ಗೌರ್ಮೆಂಟ್ ಫಿಕ್ಸ್ ಮಾಡಿದ್ದು ಇನ್ನೂರು ರೂಪಾಯಿನ ಮೀರಬಾರ್ದು ಟಿಕೆಟ್ ಪ್ರೈಸು ಅಂತ.
ಹ್ಞೂ
ಆದರೆ ಇದೇ ಇಂಥ ಒಂದು ದೊಡ್ಡ ಹೆಮ್ಮೆಯ ಸಂಸ್ಥೆ ಹೊಂಬಾಳೆ ಪ್ರೊಡಕ್ಷನ್ಸು ಜೊತೆಗೆ ಮಲ್ಟಿಪ್ಲೆಕ್ಸ್ಗಳು ಎಲ್ಲ ಸೇರಿ ಕೋರ್ಟ್ ಕೇಸ್ ಹಾಕ್ತಾರೆ, ಇನ್ನೂರು ರೂಪಾಯಿ ಏನಕ್ಕೆ, ಇನ್ನೂರು ರೂಪಾಯಿ ಬೇಡ, ನಷ್ಟ ಆಗತ್ತೆ ಅಂತ.
ಹ್ಞೂ ಹೌದು. ಹ್ಞೂ ಅಲ್ಲ, ನಮಗೆ ನಷ್ಟ ಆಗುತ್ತೆ ಅಂತ ನಾವು ಇಷ್ಟು ಇಷ್ಟಿಷ್ಟು ಕೋಟಿ ಖರ್ಚು ಮಾಡ್ತಾಯಿದ್ದೀವಿ.
ಸೊ ಇದು ನಿಜವಾಗ್ಲೂ ಒಂದು ಟ್ಯಾಕ್ಟಿಕ್ಸಾ ಹೊಂಬಾಳೆ ಪ್ರೊಡಕ್ಷನ್ಸ್ದು, ಆ ಪ್ರೊಡಕ್ಷನ್ ಕಂಪನಿದು, ಅಥವಾ ಗೌರ್ಮೆಂಟ್ಗೆ ಏನೋ ಸೆಟ್ ಬ್ಯಾಕ್ ಆಗುತ್ತೆ ಇದರಲ್ಲಿ? ಸಿದ್ದರಾಮಯ್ಯವರು ಅನೌನ್ಸ್ ಮಾಡ್ತಾರೆ ಇನ್ನೂರು ರೂಪಾಯಿ ಮೀರಬಾರ್ದು ಅಂತ.
ಹಾಂ ಹೌದು.
ಆದರೆ ಈಗ ಕರೆಕ್ಟಾಗಿ ನೋಡೋಕೆ ಹೋದರೆ ಮೊಬೈಲಲ್ಲಿ ಟಿಕೆಟ್ ರೇಟ್ ಎಷ್ಟಿದೆ ಕಾಂತಾರಾಗೆ ಬುಕ್ ಮಾಡೋಕ್ಕೆ ಅಂತ ಮುನ್ನೂರೈವತ್ತು, ನಾನ್ನೂರು, ಐನೂರು, ಏಳ್ನೂರು, ಸಾವಿರ ಇದೆ. ಏನು ಮಾಡೋದು ಡಾಕ್ಟರ್? ಇವಾಗ ಇಲ್ಲಿ ನಾವು ಯಾರ್ದು ಸರಿ ಅಂತ ಹೇಳಬೇಕು, ಯಾರ್ದು ತಪ್ಪು ಅಂತ ಹೇಳಬೇಕು?
ಇಲ್ಲ, ಅದು ಒಂದು ವೈಜ್ಞಾನಿಕವಾಗಿ ಯೋಚನೆ ಮಾಡೋದಿದ್ದರೆ ಟೂ ಹಂಡ್ರೆಡ್ ರುಪೀಸ್ ಇದೆಯಲ್ಲ, ಅದು ನೂರ ಇಪ್ಪತ್ತೈದು ಕೋಟಿ ಖರ್ಚು ಮಾಡಿದ ಸಿನಿಮಾಕ್ಕೆ ಅಲ್ಲ. ಆ ಸಿನಿಮಾ ನೋಡೋದು ಮಲ್ಟಿಪ್ಲೆಕ್ಸ್ನಲ್ಲೇ ಜನ ನೋಡೋದು.
ಡಾಕ್ಟ್ರೇ ಒಂದು ನಿಮಿಷ, ಸಾರಿ ಇಂಟ್ರಪ್ಟ್ ಮಾಡಿದ್ದಕ್ಕೆ.
ಹ್ಞೂ ಹ್ಞೂ
ನನ್ನೊಂದು ಪ್ರಶ್ನೆ ಇದೆ. ಈಗ ತಮಿಳ್ನಾಡಲ್ಲಿ ಇದೇ ಥರ ಟಿಕೆಟ್ ಪ್ರೈಸ್ ಕ್ಯಾಪ್ ಇದೆ. ಅವರು ಸುಮಾರು ನೂರಾರು ಕೋಟಿ ಬಜೆಟ್ ಹಾಕಿ ಸಿನಿಮಾಗಳು ಮಾಡ್ತಾರೆ. ಆದರೂ ಅವರು ರಿಟರ್ನ್ಸ್ ತೊಗೊಂಡೇ ತಗೊಳ್ತಾರೆ. ಒಳ್ಳೆ ಸಿನಿಮಾ ಚೆನ್ನಾಗಿದ್ರೆ ಓಡೇ ಓಡುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು.
ಇಲ್ಲ, ರೇಟ್ ಏರ್ಸಿದೆ ಅಲ್ಲಿ ಅಲ್ಲಿ ಕೂಡ ಏರುತ್ತೆ. ಅದಕ್ಕಾಗಿ ಒಂದು ಗಲಾಟೆ ಆಗಿದೆ.
ಅದು ಇನ್ನೂರೇನೋ ಮೀರ್ಬ ಮೀರಬಾರ್ದು ಅಂತಲೇ ಇದೆ.
ಹೌದು ಹೌದು, ಮೀರಿ ಮೀರಿದೆ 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 ಮೀರಿ. ಈಗ ಹೊಂಬಾಳೆ ಕೋರ್ಟಿಗೆ ಹೋಗಿತ್ತಲ್ಲ, ನಮಗೆ ನಷ್ಟ ಆಗುತ್ತೆ, ಆದ್ದರಿಂದ ಇನ್ನೂರು ರೂಪಾಯಿಂದ ಜಾಸ್ತಿ ಮಾಡಿ ಅಂತೇಳಿ.
ಹೌದು,
ಅಲ್ಲಿ ಏನು ರಿಸಲ್ಟ್ ಬಂದಿದೆ ನಮ್ಗೆ ಗೊತ್ತಿಲ್ಲ,
ಅಷ್ಟೇ ತೊಗೊಂಬಂದಿದ್ದಾರೆ ಆರ್ಡ್ರಿಗೆ, ಕರ್ನಾಟಕ ಗೌರ್ಮೆಂಟ್ ಆರ್ಡ್ರಿಗೆ.
ಅಷ್ಟೇ ಅಷ್ಟೇ.
ಹೌದು
ಆ ಕಾರಣಕ್ಕಾಗಿ ಅಷ್ಟೇ ಅಂದ್ರೆ ಅದರ ಅರ್ಥ ಏನು, ನಾನು ಎಷ್ಟು ಬೇಕಿದ್ದರೂ ಏರಿಸ್ಬೋದು ಅಂತೇಳಿ. ಈಗ ಹದಿನಾಲ್ಕು ಕೋಟಿ ಖರ್ಚು ಮಾಡಿದ್ದಕ್ಕೆ ಅವರೇನು ಚರ್ಚೆ ಮಾಡಿಲ್ಲ, ಅದು ಆಟೋಮೆಟಿಕ್ ಜನ ಎಷ್ಟು ಬೇಕಿದ್ರೆ ದುಡ್ಡು ಕೊಟ್ಟು ನೋಡಲಿಕ್ಕೂ ರೆಡಿ ಇದ್ದರು.
ಹೌದು.
ಇವತ್ತಿಗೂ ಅಷ್ಟೇ ಅವ್ರಿಗೆ ಗೊತ್ತಿದೆ, ಈ ಕಾಂತಾರ ಸೀಕ್ವಲ್ ಸಿನಿಮಾ ಇದೆಯಲ್ಲ, ಅದನ್ನು ಎಷ್ಟೇ ದುಡ್ಡು ಪ್ರೈಸ್ ರೈಸ್ ಮಾಡಿದರೂ ಕೂಡ ಜನ ನೋಡ್ತಾರೆ ಅಂತ ಗೊತ್ತಿದೆ. ಯಾಕಂದರೆ ಅದು ಗ್ಯಾರಂಟಿ ಕೊಟ್ಟಿದೆ ಆ ಕಾಂತಾರ. ಆ ಕಾರಣಕ್ಕೆ ಇದು ರೇಟು ಏರ್ತಾ ಇದೆ.
ಅಂದರೆ ಆ್ಯಸ್ ಎ ಕಾಮನ್ ಮ್ಯಾನ್ ಜನರಿಗೆ ನಮ್ಗೆ ಏನು ಅನಿಸುತ್ತೆ ಡಾಕ್ಟರ್ ನೋಡಿದಾಗ, ಈಗ ಪ್ರೈಸ್ ರೇಟ್ ಹಾಂ ರೇಟ್ ನೋಡಿದಾಗ?
ಇಲ್ಲ, ಯಾವುದನ್ನು ಇದು ರೇಟ್ ಪ್ರಶ್ನೆ ಇಲ್ಲ, ಮಾಡಬಾರ್ದಿತ್ತು, ಮಾಡಬಾರ್ದು, ಮಾಡಿದ್ದಾರೆ.
ಯಾರು ಯಾರು ಪ್ರತಿಭಟಿಸಬೇಕು?
ಜನನೇ ಹೇಳಬೇಕು ಅಷ್ಟೇ.
ಇಲ್ಲ, ಆಗಲ್ಲ, ಆಗೋದಿಲ್ಲ. ಒಂದು ವೇಳೆ ಸಿನಿಮಾ ಆ ಮಟ್ಟ ಇಲ್ಲ ಅಂತ ನೆಗೆಟಿವ್ ಮಾತಾಡಬಾರ್ದು ನಮ್ಮ ಹುಡುಗನ ಸಿನಿಮಾ, ಆದರೆ ಅದು ಫ್ಯಾಕ್ಟ್ ಅಲ್ಲ.
ಅದು ಖಂಡಿತವಾಗ್ಲು ಸರ್. ಅಂದರೆ ನಮ್ಮೆಲ್ಲ ಪ್ರತಿಯೊಬ್ಬರು, ಪ್ರತಿಯೊಬ್ಬ ಕನ್ನಡಿಗರು ಕೇಳ್ಕೊಳ್ಳೋದಷ್ಟೇ, ಒಳ್ಳೆ ಸಿನಿಮಾ ಬರಲಿ, ಇನ್ನೂ ಸಖತ್ತಾಗಿ ಬರಲಿ, ರಾಷ್ಟ್ರವ್ಯಾಪಿ ನೋಡಲಿ.
ಹೌದೌದು, ಹಾಂ, ಬರಲಿ ಅಂತ. ಸೊ ಆಗ ಆಟೋಮೆಟಿಕ್ ಅವ್ರಿಗೆ ಗೊತ್ತಾಗ್ಬಿಡ್ತದೆ, ಓ ಇದು ರೇಟು ನಾವು ಹಾಕಿದ್ದು ರೇಟ್ ಜಾಸ್ತಿ ಆಗಿಬಿಡ್ತು ಅಂತ. ಹಾಗೆ ಅದರ ಆ ಎಂಟುನೂರು ರೂಪಾಯಿ ಲಾಭದಲ್ಲಿ ಥಿಯೇಟ್ರಿಗೆ ಎಷ್ಟು ಬರುತ್ತೆ, ಇವ್ರಿಗೆ ಎಷ್ಟು ಬರುತ್ತೆ ಎಂಬುದಷ್ಟೇ ಪ್ರಶ್ನೆ ಅಷ್ಟೇ.
ಹೌದು,
ಅದು ಶೇರ್ ಆಗಬೇಕಲ್ಲ.
ನಿಜ,
ಆಗಬಾರ್ದಿತ್ತು, ಆಗಬಾರ್ದು, ಆಗಿದೆ. ಪರ್ಚೇಸ್ ಮಾಡ್ತಾಯಿದ್ದಾರೆ. ಯಾರನ್ನು ಯಾರು ಯಾರನ್ನು ದೂರೋಣ?
ಖಂಡಿತವಾಗ್ಲೂ ಮಾಡ್ತಾರೆ ಸರ್. ಅಂದರೆ ಈಗ
ಬಟ್ ಆ ಪ್ರೈಸ್ ಇಟ್ಟ ಇನ್ನೂರು ರೂಪಾಯಿ ಪ್ರೈಸ್ ಇಟ್ಟಂತಹ ಸರ್ಕಾರ ಈಗ ಏನಾದರೂ ಹೇಳಬೇಕಲ್ವ,
ಈಗ ಅವ್ರು ರೆಸ್ಪಾಂಡ್ ಮಾಡ್ಬೇಕಲ್ವ? ಹೌದು, ಏನೋ ಪ್ರಶ್ನೆ ಮಾಡೋ ಜನರಲ್ಲೇ ಗೌರ್ಮೆಂಟ್ನ ಪ್ರಶ್ನೆ ಮಾಡ್ತಾರೆ.
ಅವ್ರು ಮಾಡಬೇಕು. ಅವರು ಅವರು ಕೋರ್ಟ್ ಮೇಲೆ ಇದು ಜಜ್ಮೆ ಜಜ್ಮೆಂಟ್ ಮೇಲೆ ಹಾಕ್ಬಿಡ್ತಾರೆ. ಅದು ಜಜ್ಮೆಂಟ್ ಇದೆ, ನಾವೇನು ಮಾತಾಡೋಂಗಿಲ್ಲ ಅಂತ ಕೋರ್ಟಲ್ಲಿರೋದ್ರಿಂದ ಅಂತ. ಕೋರ್ಟಲ್ಲಿ ಯಾವುದಿಲ್ಲ, ಅವರ ಹಾಡು
ನಿಜ,
ಅಲ್ವಾ?
ಹೌದು ಡಾಕ್ಟ್ರೆ.
ಹಾಂ
ಆ್ಯಂಡ್ ಆ ವಿಷಯಕ್ಕೂ ಮುಂಚೆ ನಾನು ರಿಷಬ್ ಶೆಟ್ಟಿ ಅವ್ರ ಬಗ್ಗೆ ಮಾತಾಡಬೇಕು ಡಾಕ್ಟ್ರೆ.
ಹ್ಞೂ
ಸೊ ನೀವು ಹೇಳ್ತಿದ್ರಿ ಒಂದು ಹಳ್ಳಿಯಿಂದ ಬಂದವರು, ದಟ್ಟ ಕಾಡಿನ ಒಂದು ಭಾಗದಿಂದ ಬಂದವರು ಅಂತ.
ಹ್ಞೂ
ಈ ಕತೆ ಫಸ್ಟು ಮೂಲ ಕಾಂತಾರ. ಯಾಕೆ ನಾವು ನೋಡಿದೀವಿ ರಿಷಬ್ ಶೆಟ್ಟಿ ಅವರ ಡೈರೆಕ್ಷನಲ್ಲಿ ಸುಮಾರು ಸಿನಿಮಾಗಳು ಬಂದಿದೆ, ಕಿರಿಕ್ ಪಾರ್ಟಿ ಆಗಿರ್ಬೋದು, ದೊಡ್ಡ ಸಕ್ಸಸ್ ಕಾಣಿಸಿದೆ.
ಹೌದು ಹೌದು ಹೌದು.
ಆದರೆ ಈ ಸಿನಿಮಾ ಬಗ್ಗೆ ಅವ್ರ ಮೇಲೆ ಅವ್ರ ನಂಬಿಕೆ ಇಲ್ಲ ಅಂತ ಹೇಳ್ತಿದ್ರಿ ನೀವು, ಅವ್ರ ಕತೆ ಮೇಲೆ, ಈ ಕತೆ ಮೇಲೆ, ಕಾಂತಾರದ ಬಗ್ಗೆ.
ಯಾರ ಮೇಲೆ? ಹೊಸ ಫಿಲ್ಮಾ?
ಹಾಂ, ಅಲ್ಲಲ್ಲ, ಮೊದಲನೇ ಭಾಗ ಎರಡ್ ಸಾವಿರದ ಇಪ್ಪತ್ತೆರಡು ಆ ಕತೆ ಬಂದಾಗ ರಿಷಬ್ ಶೆಟ್ಟಿ ಅವ್ರಿಗೆ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ ಅಂತ ಅಂತಿದ್ರಿ.
ಹಾಂ ಹಾಂ ಹ್ಞೂ ಇರಲಿಲ್ಲ ಅಲ್ಲಿ ಕಾನ್ಫಿಡೆನ್ಸ್ ಅಂದರೆ ಮಾಮೂಲಿಯಾಗಿ ಸಿನಿಮಾ ಏನು ಮಾಡ್ತಾರೋ ಅದು ಅದನ್ನು ಮಾಡಿದ್ದಾರೆ ಅಷ್ಟೇ.
ಅಂದ್ರೆ ಈ ಈ ಮಟ್ಟಕ್ಕೆ ಹಿಟ್ ಆಗತ್ತೆ
ಅದು ಈ ಮಟ್ಟಕ್ಕೆ ಹೋಗ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದು ಆಯ್ತು, ಅದು
ಡಾಕ್ಟ್ರೆ. ಏನು ಡಾಕ್ಟ್ರೆ ಸೀಕ್ರೆಟು ಈ ಸಕ್ಸಸ್ಗೆ?
ಎಲ್ಲ ಜನ ನೋಡಿದ್ದಾರೆ ಅಷ್ಟೇ, ಸಿಂಪಲ್ ಅದು.
ಅಲ್ಲ ಡಾಕ್ಟ್ರೆ, ಅದು ಗೊತ್ತು ಸಿಂಪಲ್ಲು, ಬಟ್ ಏನಂತಂದ್ರೆ ಏನೋ ಒಂದು ಎಲಿಮೆಂಟ್ ಇರಬೇಕಲ್ವಾ?
ಇಲ್ಲ, ಅದು ಒಂದು ಹಳ್ಳಿ, ಕಾಡು, ಅಲ್ಲಿಯ ಜನಾಂಗ, ಆಮೇಲೆ ಎಲ್ಲರ ಪರ್ಫಾರ್ಮೆನ್ಸ್, ಆ ಕಥೆಯನ್ನು ಪೋಣಿಸಿದ ರೀಚ್ ಇದೆಯಲ್ಲ, ಅದು ಸೇರಿಕೊಳ್ತು.
ಹ್ಮ್ ಈ ಭೂತಕೋಲ ಅನ್ನೋದು ಬರುತ್ತೆ ನಮ್ಮ ಭಾಗದಲ್ಲಿ ತುಂಬಾನೇ ಕಮ್ಮಿ ಅದು, ಅಥವಾ ಕರಾವಳಿ ಭಾಗದಲ್ಲಿ ತುಂಬಾನೇ ಇದೆ ಜನ.
ಹಾಂ ಹೌದು. ಬಟ್ ಇವಾಗ ನೀವು ಕೂಡ ಮೆಚ್ಚಿದಿರಿ.
ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ತುಂಬಾ ತಿಳ್ಕೊಂಡಿದೀವಿ, ಅಧ್ಯಯನ ಮಾಡಕ್ ಸಿಗುತ್ತೆ ನಮಗೆ.
ಹೌದು, ಅದೇ. ಹಾಂ ಹೌದೌದು ಹೌದು, ಖಂಡಿತ.
ಈಗ ಅವ್ನು ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಅದು ಏನು ಈ ಸಿನಿಮಾದಿಂದ ನೋಡಿ.
ಹ್ಞೂ ಅದನ್ನು ನೋಡ್ತಾ ಬೆಳೆದ ರಿಷಬ್ ಶೆಟ್ಟಿಯವರು ಅವ್ರ ಊರಲ್ಲಿ ಆ ಅದ್ಭುತ ಕೋಲ, ಕಲ್ಲುರ್ಟಿ ಇದನ್ನೆಲ್ಲ ನೋಡ್ತಾ ಬೆಳೆದವರು. ಅದರ ಪ್ರಭಾವ ಏನು, ಒಂದು ಕಲ್ಲಿಗೆ ತ್ರಿಶೂಲ ತಾಗಿದಾಗ ರಕ್ತ ಬರೋದು ಅಂತೇಳಿ ಒಂದು, ಅದು ಬೇರೆ ಯಾವುದೋ ಸಂದರ್ಭದಲ್ಲಿ ಆಗಿರ್ತಿದ್ರೆ ಜಸ್ಟ್ ಮೂಢನಂಬಿಕೆ ಅಂತ ಹೇಳ್ಬೇಕು. ಬಟ್ ಇದು ನಂಬಿಕೆ, ಮೂಢನಂಬಿಕೆಗೂ ನಂಬಿಕೆಗೂ ಮಧ್ಯದ ಒಂದು ಎಳೆ, ತುಂಬ ತೆಳುವಾದ ಎಳೆ ಇದೆ. ಅದು ನಂಬಿಕೆಯಲ್ಲಿ ನಾವು ನೋಡಿದ್ದು. ನೋಡೋರೆಲ್ಲರೂ ನಂಬಿಕೆಯಲ್ಲೇ ನೋಡಿದರು ಸಿನಿಮಾನ, ಮೂಢನಂಬಿಕೆಯಿಂದ ನೋಡಿಲ್ಲ.
ನಿಜ.
ನಿನ್ನನ್ನು ನಾನು ಕೋರ್ಟಿನಲ್ಲಿ ಕೋರ್ಟಲ್ಲಿ ನೋಡ್ತೇನೆ ಅಂತ ಏನೋ ಒಂದು ಡೈಲಾಗ್ ಬರ್ತಾರೆ, ಮೆಟ್ಲಲ್ಲಿ ನೋಡ್ ನೋಡ್ತೇನೆ ಅಂತೇಳಿ, ತೀರ್ಮಾನ ಮಾಡ್ತೇನೆ ಅಂತೇಳಿ ಹೇಳ್ತಾರೆ ಅಲ್ವಾ?
ಅಲ್ಲ, ಕೋರ್ಟಿನ ಅದು ಮೆಟ್ಲಲ್ಲಿ ಹ್ಮ್ ತೀರ್ಮಾನ ಮಾಡ್ತೀನಿ.
ಅದು ಅದು ಹೇಗೆ ಬಂತು? ಅದು ಮೂಢನಂಬಿಕೆ ಅಂತ ಆಗ್ಬಿಡ್ತದೆ. ಅಲ್ಲ, ಅಲ್ಲಿಯ ಜನ ಅದನ್ನು ನಂಬ್ತಾರೆ. ನಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅಲ್ಲಿ ತೊಗೊಂಡೋದ್ರೆ ಅದಕ್ಕೊಂದು ಸಾಲ್ವ್ ಸಾಲ್ವೇಷನ್ ಕೊಡ್ತಾರೆ ಅವರು. ಆ ದೈವ, ನಂಬಿದ ದೈವ ಅದನ್ನು ಸಾಲ್ವ್ ಮಾಡ್ತಾರೆ ಅಂತ ನಂಬಿಕೆಯಿಂದ ಮಾತಾಡ್ತಾ ಇರೋದು ಅಷ್ಟೇ. ಈಗ ಧರ್ಮಸ್ಥಳದ ಇದನ್ನು ತೊಗೊಂಡ್ಬಿಡಿ,
ನಿಜ,
ಹೆಗಡೆಯವರು ಎಲ್ಲವನ್ನ ದೈವಕ್ಕೆ ಒಪ್ಪಿಸಿದ್ದಾರೆ, ಅಣ್ಣಪ್ಪನಿಗೆ ಒಪ್ಪಿಸಿದ್ದಾರೆ, ಎಲ್ಲ ಅವರೇ ನೋಡ್ತಾರೆ ಅಂತೇಳಿ ನಂಬಿಕೆ. ಅದು ಮೂಢನಂಬಿಕೆ ಅಲ್ಲ, ಹಾಗೆ ಆಗ್ತಾಯಿದೆ ಅಲ್ವಾ?
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು. ಆ್ಯಂಡ್ ಹಾಗೆಯೇ ಈ ಸಿನಿಮಾ ಕಾಂತಾರ ಬಂದಾಗ ನಮಗೆ ಸಪ್ತಮಿ ಗೌಡ ನೋಡೋಕೆ ಸಿಗ್ತಾರೆ.
ಹ್ಞೂ,
ಆ್ಯಂಡ್ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಬರುತ್ತೆ.
ಹೌದೌದು.
ಅದರಲ್ಲೂ ತುಂಬ ಇಷ್ಟ ಆಗೋದು ಅಂದರೆ ಈ ಸಿನಿಮಾದಲ್ಲಿ ಬರುವಂಥ ಕಾಮಿಡಿ ಸೀಕ್ವೆನ್ಸು ಆ್ಯಂಡ್ ಆ ಸ್ಲ್ಯಾಂಗು ಡಾಕ್ಟ್ರೆ, ಆ ಕರಾವಳಿ ಭಾಷೆ, ಅದ್ರ ಸೊಗಸು ಹೇಗಿದೆ ಅಂತಂದರೆ ಆ ಭಾಷೆನ ನಾವು ಕನ್ನಡ ಮಿಕ್ಸ್ ಮಾಡಿ ಇವಾಗ ತುಳು ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ತುಳು ಬರುತ್ತಾ ಡಾಕ್ಟ್ರೆ?
ಬರುತ್ತೆ, ಇತ್ತೆ ಬಡ್ಚಿ.
ಡಾಕ್ಟ್ರೆ, ತುಳು ಕನ್ನಡ ಎರಡಕ್ಕೂ ಸಾಮ್ಯತೆ ಎಷ್ಟಿದೆ ಅಂತ ನಿಮಗನ್ಸುತ್ತೆ?
ಹಾಂ, ಇಲ್ಲ ಇಲ್ಲ,
ಆ್ಯಂಡ್ ನಿಜವಲ್ಲ ಅದೊಂದು ಕ್ಲಿಕ್ ಆಯಿತು ಅಂತ ಅನ್ಸುತ್ತೆ ಅದೇ ಆ ಡೈಲಾಗ್ಸ್ ಎಲ್ಲ ಜನರ ಮನ್ಸನ್ನ ಆಟಕ್ಕೆ.
ಹಾಂ, ಹೌದೌದು, ಆಗಿದೆ ಆಗಿದೆ. ಬಟ್ ಮೂಲ ಅದು ಸ್ಟಾರ್ಟ್ ಮಾಡಿದಾಗ ರಿಷಬ್ ಶೆಟ್ಟಿಗೆ ಇದ್ದಿದ್ದು ಅದು ಕುಂದಾಪುರ ಕನ್ನಡದಲ್ಲಿ ಮಾಡೋಣ ಅಂತ ಸಿನಿಮಾ.
ಅದು ಏನು Difference doctor?
ಹೇ, ಅರ್ಥನಾಗಲ್ಲ, ನನಗೆ ಅರ್ಥ ಆಗಲ್ಲ, ವಿಚಿತ್ರ ಆಗಿದೆ ಅದು ಭಾಷೆ.
ಹಂಗೆ ನನಗೆ ದೇವ್ರನ್ನ ಅರ್ಥ ಆಗಲ್ಲ.
ಕೆಲವು ಪದ ಮಾತ್ರ, ಒಂದು ಕಾಮನ್ ಪದ ಇದೆಯಲ್ಲ ಅದು ಮಾತ್ರ ಅರ್ಥ ಆಗ್ತದೆ, ಆಮೇಲೆ ಯಾವುದು ಅರ್ಥ ಆಗಲ್ಲ.
ಯಾವುದು?
ಯಾವುದಾದ್ರು ಬೈಗುಳಾಗಿರಲಿ ಹೊಗಳಿಕೆ ಆಗಿರಲಿ ಅಂತ ಒಂದು ದೈವದ ಇದು ಕಲ್ಲುರ್ಟಿ ಅಂತೇಳಿ ಅದು ಅರ್ಥ ಆಗುತ್ತೆ.
ಹಾಂ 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 ಓಕೆ.
ಅವು ಆಮೇಲೆ ಹೇಳೋದು ಏನಂತ ಅರ್ಥ ಆಗಲ್ಲ. ಅದೇ ರಿಷಬ್ ಶೆಟ್ಟಿಗೆ ಆಯಿತು, ಇದು ಜನಕ್ಕೆ ಮುಟ್ಟಲ್ಲ, ತಲುಪಲ್ಲ, ಹಾಗಿದ್ದರೆ ಏನು ಮಾಡೋದು? ಹಾಗಿದ್ದರೆ ಲೋಕಲ್ ಅಂದರೆ ಮಂಗಳೂರು ಭಾಷೆ ಅದು ಗ್ರಾಂಥಿಕವಾಗಿರುತ್ತದೆ. ಬ ನಾವು ಏನು ಬರಿತೇವೋ ಅದನ್ನು ಮಾತಾಡ್ತೀವಿ, ಅದನ್ನು ಯೂಸ್ ಮಾಡಿದರೆ ಹೇಗೆ ಅಂತ ಯೋಚನೆ ಬಂತು. ಅದು ಪ್ರಯೋಗ ಮಾಡಿದ್ದು ಇದರಲ್ಲಿ ಕಾಸರಗೋಡು ಸಿನಿಮಾದಲ್ಲಿ, ಪ್ರಾಥಮಿಕ ಶಾಲೆ.
ಸರ್ಕಾರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆ. ಹಾಂ ಹಾಂ,
ಹೌದೌದು, ಅದರಲ್ಲಿ ಪ್ರಯೋಗ ಮಾಡಿದ್ದು, ಅದು ಸಕ್ಸಸ್ ಆಯಿತು. ಅಂದರೆ ಜನ ಮೆಚ್ಚಿದರು, ಅವರ ಅರ್ಥ ಆಯಿತು ಅಂತಾಯಿತು. ಅಲ್ಲಿ ಭಾಷೆ ಏನೋ ಗ್ರಾಂಥಿಕ ಭಾಷೆ ಆದಾಗ ನಕ್ಕಿದ್ದಿದೆ ಆ ಹುಡುಗರೆಲ್ಲ ಮಾತಾಡೋದಿಲ್ಲ, ಬಟ್ ಅದು ಮುಗ್ಧತನಕ್ಕಾಗಿ ಅದು ಗೆದ್ಬಿಡ್ತು.
ನಿಜ ನಿಜ, ಹೌದು.
ಸೊ ಅದನ್ನು ಇಲ್ಲಿಗೆ ಅಡಾಪ್ಟ್ ಮಾಡಿದ್ರು ಆ ಭಾಷೆನ, ಮಂಗಳೂರು ಭಾಷೆನ, ಅದು ಸಕ್ಸಸ್ ಆಗಿಬಿಡ್ತು.
ಆಮೇಲೆ ಈ ಸಕ್ಸಸ್ಸಲ್ಲಿ ಇನ್ನೊಂದು ಭಾಗ ಇದೆ ಡಾಕ್ಟ್ರೆ, ಇವ್ರದ್ದೊಂದು ಟೀಮ್ ಇದೆ, ಒಂದು ಒಳ್ಳೆ ಟೀಮು, ಎಲ್ಲ ಆಲ್ಮೋಸ್ಟ್ ಶೆಟ್ರೆ.
ಹ್ಞೂ, ಎಸ್. ಹ್ಞೂ ಹ್ಞೂ
ಈ ರಿಷಬ್ ಶೆಟ್ಟಿ ಅವ್ರ ಮೇಲೆ ಅದೊಂದು ಆರೋಪ ಇದೆ, ರಕ್ಷಿತ್ ಶೆಟ್ಟಿ ಮೇಲೂ ಇದೆ ಇದೇ ಆರೋಪ.
ಹಾಂ ಹ್ಞೂ ಹ್ಞೂ
ಅದೇನು ಬೇರೆಯವರು ಚಾನ್ಸೇ ಕೊಡಲ್ಲ, ಬರೀ ಶೆಟ್ರನ್ನ ಹಾಕೊಂಡೆ ಸಿನಿಮಾ ಮಾಡ್ತಾರೆ. ಇದು ಏನಕ್ಕೆ? ಇದು ಒಳ್ಳೇದಾ? ನಿಜವಾಗ್ಲೂ ಇಂಡಸ್ಟ್ರಿಗೆ ಒಳ್ಳೇದಾಗತ್ತಾ ಹಿಂಗೆ ಮಾಡಿದ್ರೆ?
ಇಂಡಸ್ಟ್ರಿ.
ಈ ರೀತಿ ಅಲ್ಲ, ಈ ರೀತಿ ಬರ್ತದೆ ಡಾಕ್ಟ್ರೆ. ಇದ್ರ ಬಗ್ಗೆ ನಿಮ್ಮ ಹತ್ರ ಕ್ಲಾರಿಫಿಕೇಶನ್ ತೊಗೊಳ್ಳೇಬೇಕು ನಾನು, ಯಾಕೆಂದ್ರೆ ನೀವು ರಿಷಬ್ ಶೆಟ್ಟಿ ಹತ್ರ ಮಾತಾಡಿರ್ತೀರ, ಸೊ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ.
ಹೌದೌದು.
ರಿ ಸ ರಿ ಪ ಪ ನಿ ದ ಪ ಪ ನಿ ಸ
ಡಾಕ್ಟ್ರೆ, ಶೆಟ್ರ್ ಗ್ಯಾಂಗ್
ಈ ಕಾಂಟ್ರವರ್ಸಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೆ ನಾನು.
ನಾನು ಮಾಡ್ತಿಲ್ಲ ಡಾಕ್ಟ್ರೆ.
ಮಾಡ್ಬೇಕು ಮಾಡಬೇಕಾದ್ದು ನಾನು, ನನ್ನನ್ನೇ ಕಾಂಟ್ರವರ್ಸಿ ಮನುಷ್ಯ ಅಂತೇಳಿ ಹೇಳ್ತಾರೆ.
ಹೌದಾ?
ಅಯ್ಯೋ
ಹಂಗಾರೆ ನಿಮ್ಮ ಜೂನಿಯರ್ ಆಗಿರ್ತೀನಿ ನಾನು.
ಇಲ್ಲ, ಅದು ಬಂದಿರೋದು ಹಾಯ್ ಬೆಂಗಳೂರು ನಂತರ ಕಾಂಟ್ರವರ್ಸಿ ಮಾಡ್ತಾರೆ ಅಂತ.
ಕಾಂಟ್ರವರ್ಸಿ ಮಾಡ್ತೀರ.
ಇಲ್ಲ, ಅಂಥ ಕಾಂಟ್ರವರ್ಸಿ ಏನು ಇದೆ ಇದಕ್ಕೆ ಸಂಬಂಧಪಟ್ಟು ಇದೆ, ತುಂಬ ಇದೆ.
ಆದರೆ ನಾ ತುಂಬ ಇದೆ ಡಾಕ್ಟ್ರೆ.
ಕಾಂತಾರಕ್ಕೆ ಕಾ
ಅದರಲ್ಲಿ ನನಗೆ ತುಂಬ ಒಂದು ಪರ್ಸ್ನಲಿ ನನಗೆ ನಾನು ನೋಡ್ದಂಗೆ ನನ್ನ ಫ್ರೆಂಡ್ಸು ಸಿನಿಮಾ ಮೇಕರ್ಸ್ ತುಂಬ ಜನ ಇದ್ದಾರೆ. ಅವರೆಲ್ಲರೂ ರಿಷಬ್ ಶೆಟ್ಟಿ ಗ್ಯಾಂಗ್ ಜೊತೆಗೆ ಅಥವಾ ಗ್ಯಾಂಗ್ ಅಂದ್ರೆ ಗ್ರೂಪ್ ಜೊತೆಗೆ ಅಥವಾ ರಕ್ಷಿತ್ ಶೆಟ್ಟಿ ಅವ್ರ ಜೊತೆ ಕೆಲಸ ಮಾಡಬೇಕಂತ ತುಂಬ ಇಷ್ಟ. ಹೋಗಿ ಸುಮಾರು ಜನ ಅಪ್ರೋಚ್ ಮಾಡಿದಾರಂತೆ. ಆದರೆ ಅವ್ರಿಗೆ ಸಿಕ್ಕಿರೋದು ಒಂದೇ ಉತ್ತರ, ಇಲ್ಲ ನಮ್ದ್ರಲ್ಲಿ ಆಗಲ್ಲ, ನಮ್ಮ ಸಿನಿಮಾದಲ್ಲಿ ಆಗಲ್ಲ, ಆಲ್ರೆಡಿ ಇದ್ದಾರೆ, ಆಲ್ರೆಡಿ ನಮ್ಮದೇ ಒಂದು ಟೀಮ್ ಇದೆ. ಅಂದರೆ ಆ ಟೀಮ್ ಅನ್ನೋದು ಹೆಂಗೆ ಬಿಲ್ಡ್ ಆಗಿಬಿಟ್ಟಿದೆ ಅಂದರೆ ಡಾಕ್ಟ್ರೆ, ಒಂದು ಬೇಸ್ ಸಿಕ್ಬಿಟ್ಟಿದೆ, ಒಂದು ಫೌಂಡೇಶನ್ ಸಿಕ್ಬಿಟ್ಟಿದೆ ಅವ್ರ ಸಿನಿಮಾ ಸಕ್ಸಸ್ ಆಗೋಕ್ಕೆ. ಎಷ್ಟು ಜನ ಡಾಕ್ಟ್ರೆ ಶೆಟ್ರು ಅಂತ ಹೆಸರು ಇಟ್ಕೊಂಡು ಹೋದ್ರೆ ಓ ಇವರು ರಕ್ಷಿತ್ ಶೆಟ್ಟಿ ಅವ್ರ ಸಿನಿಮಾ ಅಥವಾ ರಿಷಬ್ ಶೆಟ್ಟಿ ಅವ್ರ ಸಿನಿಮಾ ಅಂತ ನಾವಂತೂ ಫಿಕ್ಸ್ ಆಗ್ಬಿಡ್ಬೋದು ಶೆಟ್ರು ಹೆಸರು ನೋಡಿದ ತಕ್ಷಣ. ನಿಜವಾಗ್ಲೂ ಈ ಟೀಮ್ ಅನ್ನೋದು ಅಷ್ಟು ಸ್ಟ್ರಾಂಗಾ?
ಟೀಮು ಅಂತ ಹೇಳ್ಬೋದು, ಆದರೆ ಗುಂಪುಗಾರಿಕೆ ಅಂತ ಹೇಳ್ಬಾರ್ದು.
ಹ್ಞೂ ಹೌದು
ಇದು ಗುಂಪುಗಾರಿಕೆ ಅಲ್ಲ. ಗುಂಪುಗಾರಿಕೆ ಅಂತ ಇದಕ್ಕೆ ಬ್ರ್ಯಾಂಡ್ ಮಾಡಿದರೆ ನೀವು ಅಣ್ಣವರ ಫಿಲ್ಮ್ಸ್ ಯೂನಿಟಿಗೂ ಹಾಗೆ ಹೇಳಬೇಕಾಗುತ್ತೆ. ಅಲ್ಲಿ ಉದಯಶಂಕರೇ ಇರೋದು, ಅಲ್ಲಿ ಡಿ ವಿ ರಾಜಾರಾಮೇ ಇರೋದು, ಅಲ್ಲಿ ಶನಿ ಮಹಾದೇವಪ್ಪನೇ ಇರೋದು, ತೂಗುದೀಪ ಶ್ರೀನಿವಾಸನೇ ಇರೋದು, ವಜ್ರಮುನಿಯೇ ಇರೋದು.
ಹೌದು ನಿಜ
ಗುಂಪುಗಾರಿಕೆ ಅಲ್ವಾ? ಅಲ್ಲ, ಅದು ಟೀಮ್, ಅದು ಒಂದು ಬಂಧ, ಅದು ಅದರೊಳಗಿನ ಇದರಲ್ಲಿ ಅವರವರಿಗೆ ಗೊತ್ತು ಯಾವ ರೀತಿ ಇದು ಮಾಡ್ತಾರೆ.
ಟೀಮ್. ಹೌದು
ಅದು ಸೇಮ್ ಶೆಟ್ಟರು, ನಾನೇನು ಕಾಸರಗೋಡಿಂದ ಬಂದೆ ಎಂಬ ಕಾರಣಕ್ಕಾಗಿ ಶೆಟ್ಟರ್ ಪರವಾಗಿ ಮಾತಾಡೋದಲ್ಲ. ಶೆಟ್ಟರು ದಾಳಿ ಇಟ್ಟಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ. ಆ ದಾಳಿಯನ್ನು ನಾವು ಸಂತೋಷವಾಗಿ ಆ್ಯಕ್ಸೆಪ್ಟ್ ಮಾಡ್ಕೊಳ್ಬೇಕು. ಸ ತಾಕತ್ತಿದ್ದರೆ ಫೈಟ್ ಮಾಡಬೇಕು ಅದರ ವಿರುದ್ಧ. ಅದು ಬಿಟ್ಟು ಶೆಟ್ಟರು ಬಂದುಬಿಟ್ಟಿದ್ದಾರೆ ಇಲ್ಲಿ, ಆಯಿತು ಆ ಸಿನಿಮಾ ರಾಜ್ ಬಿ ಶೆಟ್ಟಿ ಅವನು ಯಾವ ಹೀರೋ ಒಪ್ಕೊಳ್ಳಿಲ್ಲ ನಾವು, ಅಷ್ಟೇ.
ನಿಜ.
ಶೆಟ್ಟರು ಅಂತೇಳಿ ಬ್ರ್ಯಾಂಡ್ ಮಾಡೋದು ಬೇಡ, ಅದು ಮಾಡಬೇಕು. ಪಾಪ ಅವ್ರು ಶೆಟ್ಟರಿನಲ್ಲಿ ಇಟ್ಕೊಂಡಿಟ್ಟಿದ್ದಾರೆ, ಏನು ಮಾಡಲಿಕ್ಕಾಗುತ್ತೆ?
ಅಂದರೆ ಆ ಟೀಮಲ್ಲಿ ಇರೋರೆಲ್ಲ ಡಾಕ್ಟರ್ ಅರ್ಧಕ್ಕರ್ಧ ಜನ ಎಲ್ಲರೂ ಆಲ್ಮೋಸ್ಟ್ ಶೆಟ್ರೆ. ಪ್ರಮೋದ್ ಶೆಟ್ಟಿ ಆಗಿರ್ಬೋದು, ಶೀತಲ್ ಶೆಟ್ಟಿ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ, ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ, ಎಷ್ಟು ಜನ ಇದ್ದಾರೆ ಡಾಕ್ಟರ್ ಶೆಟ್ರು?
ಇಲ್ಲ, ಏನು ಮಾಡಲಿಕ್ಕೆ ಏನು ಮಾಡಲಿಕ್ಕಾಗಲ್ಲ. ಅದು ಅದು ಟೀಮು.
ಅಂದರೆ ಅದನ್ನ ಇನ್ನೊಂದು ಅರ್ಥನೂ ಕೊಡ್ಬೋದಲ್ವಾ ಡಾಕ್ಟರ್ ಅದಕ್ಕೆ?
ಹಾಂ, ಇಲ್ಲ ಇಲ್ಲ, ನಾನು ನಾನು ಹೇಳ್ತೇನೆ, ನಾನೇ ಒಂದು ಐದು ಜನ ಕಳಿಸಿದ್ದೇನಪ್ಪ.
ಹಾಂ ಹ್ಞೂ
ನಾನು ಕಳಿಸಿದೆ ಎಂಬ ಕಾರಣಕ್ಕಾಗಿ ತೊಗೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಆ ಟೀಮಿಗೂ ಈ ನಾನು ಕಳಿಸಿದ ವ್ಯಕ್ತಿಗಳಿಗೆ ಏನೇನೂ ಸಂಬಂಧ ಇಲ್ಲ. ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ಎದ್ದು ಕಾಣುವಂಥ ಪಾತ್ರ, ಅದನ್ನು ಚ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ ನಾನು ಕಳಿಸಿದ ಹುಡುಗರು.
ನಿಜ.
ಇಲ್ಲ ಅಂದರೆ ಕೆಲವೊಮ್ಮೆ ಅನಿಸುತ್ತೆ, ಏಯ್ ಈ ಕಾಸರಗೋಡು ಕಳಿಸಿದ ಹುಡುಗ ಅಯ್ಯಪ್ಪ ಯಾಕೆ ಕಳಿಸಿದ್ರು, ಆ ಥರ ಆಗಿಲ್ಲ.
ಹೌದು
ಏ ಒಳ್ಳೇದಾಯಿತು ಕಳಿಸಿದ್ರು, ಒಳ್ಳೆ ಇದು ಕಳಿಸಿ. ನೆಕ್ಸ್ಟ್ ನಾನು ಕಳಿಸಿದ್ರು ಕೂಡ ಅವ್ರು ಆ್ಯಕ್ಸೆಪ್ಟ್ ಮಾಡ್ಕೊಳ್ತಾರೆ.
ನಿಜ.
ಒಬ್ಬ ಹುಡುಗನ ಗಡ್ಡ ನೋಡಿಬಿಟ್ಟು ನನಗೆ ಭಾರಿ ಖುಷಿಯಾಗ್ಬಿಡ್ತು. ಏ ಹೋಗಿ ಸೇರ್ಕೊ ಅಂತ ಕಳಿಸಿದೆ, ಅವನಿಗೆ ಅಲ್ಲೇ ಆಗಿಲ್ಲ. ಕೆಲವು ಅಲ್ಲಲ್ಲ, ಆ ಟೀಮ್ ಜೊತೆ ಸೆಟ್ ಮಾಡಲಿಕ್ಕಾಗಿಲ್ಲ.
ಯಾಕೆ ಗಡ್ಡ? ಓ ಹ್ಞೂ ಹ್ಞೂ
ಆತ ದಕ್ಷಿಣ ಕನ್ನಡದವನು, ಆಗಲಿ ಆಗಿಲ್ಲ, ವಾಪಸ್ ಬಂದ್ಬಿಟ್ಟಾನೆ. ಹೇಳ್ದೆ ಕೇಳದೆ ಹೊಡ್ಕೊಂಡ್ ಬಂದ್ಬಿಟ್ಟಾನೆ. ನಾನು ಏನಾಯ್ತು, ನಾನು ಸಿನಿಮಾದಲ್ಲಿ ಅಲ್ಲಿ ಟ್ರೈಲರೆಲ್ಲ ನೋಡ್ತೇನೆ, ನನಗೂ ಹೇಳಲಿಲ್ಲ ವಾಪಸ್ ಬಂದಿರೋದು.
ಅದು ನಡೀತದೆ.
ಬಟ್ ಆದ್ರೂ ಈ ಕಾಂತಾರ ಅಂತ ಬಂದಾಗ ಡಾಕ್ಟರ್ ಸುಮಾರು ಎಕ್ಸ್ಪೆಕ್ಟೇಷನ್ಗಳನ್ನ ಮೀರಿದಂಥ ಸಿನಿಮಾ. ಆ ಕತೆ ನಾವು ನೋಡೋಕೆ ಹೋದ್ರೆ ಈ ಭೂತಕೋಲ ಅನ್ನೋದು ತುಂಬಾ ಜನರಿಗೆ ಹೊಸ ಹೊಸ ವಿಷಯ ಆಗಿತ್ತು. ಜೊತೆಗೆ ಇದ್ರಲ್ಲಿ ಬಂದಂಥ ಸಾಂಗ್ಸ್ ಆಗಿರ್ಬೋದು ಎಷ್ಟು ಮನ್ಸಿಗೆ ನಾಟುತ್ತೆ. ಜೊತೆಗೆ ಈ ದೈವ, ಈ ಹಾರರ್ ಎಲಿಮೆಂಟ್ನ ಮಿಕ್ಸ್ ಆದಾಗ ಈ ನಂಬಿಕೆ, ಮೂಢನಂಬಿಕೆಗಳ ಒಂದು ಮಧ್ಯೆ ಇರುವಂಥ ಒಂದು ಘರ್ಷಣೆ ಏನಿದೆ ಅದು ಈ ಸಿನಿಮಾ ಕಾಂತಾರ. ಇದನ್ನ ತುಂಬಾ ದೊಡ್ಡ ಪರದೆ ಮೇಲೆ ನೋಡಿದಾಗ ಎಷ್ಟು ಖುಷಿ ಆಯ್ತು ಡಾಕ್ಟರ್ ನಿಮಗೆ ಫಸ್ಟ್ ಟೈಮ್ ನೀವು ನೋಡಿದಾಗ ಏನ್ ಅನಿಸ್ತು?
ನಾನು ಒಂದು ಸುಮಾರು ಎಷ್ಟು ನಿಮಿಷ ಸಿನಿಮಾ ಆಗಿರ್ಬೋದು ಅದು, ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಂತೇಳಿ ಇಟ್ಕೊಳ್ಳಿ.
ಹಾ, ಕ್ಲೈಮ್ಯಾಕ್ಸ್.
ನಾನು ಇಷ್ಟಪಟ್ಟಿದ್ದು ಆ ಟ್ವೆಂಟಿ ಮಿನಿಟ್ಸ್ ಮಾತ್ರ. ಬಾಕಿಯೆಲ್ಲ ಏನೇನೋ ಅದು ಹಾಸ್ಯ, ಕಾಮಿಡಿ, ವಿಲನಿಶ್ ಇದು ಇದೆಲ್ಲ ಅದು ಸಾಮಾನ್ಯವಾಗಿ ಎಲ್ಲ ಸಿನಿಮಾದಲ್ಲಿ ಇರುವಂಥದ್ದೇ, ಏನು ವಿಶೇಷವಾಗಿ ಏನು ಅಂತಲ್ಲ.
ನಿಜ,
ಆತನ ಕೆಪಾಸಿಟಿ ಇರೋದಿಲ್ಲ ಅಂದರೆ ಫಸ್ಟ್ ತೋರಿಸ್ತಾರಲ್ಲ ಆ ರಾಜ ರಾಜಮಂತಂದ ಕತೆ ಹೇಳೋದು, ಆ ಹುಡುಗ ಇದೆಲ್ಲ, ಅದು ಅದರಲ್ಲಿ ಆಡಿಯನ್ಸನ್ನು ಇಟ್ಕೊಂಡ್ಬಿಡ್ತಾನೆ, ಜುಟ್ಟು ಜುಟ್ಟು ಇಟ್ಕೊಂಡ್ಬಿಡ್ತಾನೆ, ಗಟ್ಟಿ ಹಿಡ್ಕೊಂಡ್ಬಿಡ್ತಾನೆ, ನೋಡ್ತಾ ಇರು ನೋಡು ನಿಮ್ಮ ಮಗನೇ ಅಂತೇಳಿ ನೋಡ್ತಾರೆ.
ಹೌದು, ನಿಜ ನಿಜ,
ನೋಡಿ ನೋಡಿ ಮಧ್ಯದಲ್ಲಿ ಇದೆಯಲ್ಲ ಅದು ಆಸೆ ಅವರಿಗೆ ಸಣ್ಣ ವಿಷಯ ಅಂತ ಅನಿಸೋದೇ ಇಲ್ಲ, ನೋಡಿ ತೋರಿಸ್ಕೊಂಡು ಹೋಗ್ತದೆ. ಆಮೇಲೆ ಜುಟ್ಟು ಹಿಡಿದಲ್ಲಿ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ನಲ್ಲಿ ಹಿಡ್ದಿದ್ದು ಬಿಡಲ್ಲ. ನಾನು ಒಂದು ಸಿನಿಮಾ ನೋಡಿ ಕ್ಲೈಮ್ಯಾಕ್ಸ್ನಲ್ಲಿ ಫಸ್ಟ್ ಟೈಮ್ ಎದ್ದು ಕ್ಲ್ಯಾಪ್ ಹಾಕಿ, ಎದ್ದು ನಿಂತು ಕ್ಲ್ಯಾಪ್ ಹಾಕಿದ್ದೇನೆ. ಆ ಎಫೆಕ್ಟ್ ಕಾಂತಾರದಲ್ಲಿ, ಆ ಫೈಟ್ ಮಾಡಿದ ರೀತಿ, ಅವನು ಆ್ಯಕ್ಟ್ ಮಾಡಿದ್ರು, ಅವನು ಭೂತ ಮೈ ಮೇಲೆ ಕೋಲ, ಆ
ಹೌದು. ಆ ಗುಳಿಗ ಬಂದಾಗ ಮೈ ಮೇಲೆ,
ಆ ಥರ ಅಂದರೆ ಅವನ ಕಾಸ್ಟ್ಯೂಮ್ ಎಲ್ಲ ಕಳಿಸ್ಬಿಟ್ಟು ಅದಕ್ಕೆ ತಕ್ಕ ಹಾಗಿನ ಕಾಸ್ಟ್ಯೂಮ್ ಹಾಕಿಬಿಟ್ಟು ಅವನ ಬಾಡಿ ತೋರಿಸೋದಾಗಲಿ, ಕಣ್ಣು ತೋರಿಸೋದಾಗಲಿ, ಕ್ಲೋಸಪ್ಪು ಠಕ್ ಅಂತ ಇದು ಮಾಡಿ ಮೇಲೆ ಮಾಡಿದ ಮೇಲೆ ಹಾರ್ಬಿಡ್ತಾನಲ್ಲ, ಅಲ್ಲಿಂದ ಎತ್ಕೊಂಡು ಬರೋದಾಗಲಿ, ಇದೆಲ್ಲ ಏನು ಥ್ರಿಲ್ಲಿಂಗ್ ಅದು.
ಹೌದು, ಹಾ,
ಅದು ಸಿನಿಮಾ. ಆ ಕಾರಣಕ್ಕೆ ಅದು ಹಿಟ್ಟಾಯಿತು. ಭೂತಕೋಲ ಮಾತಾಡೋದು ಇದೆಯಲ್ಲ, ಇದೆಲ್ಲ ಹಾಕ್ಕೊಂಡು ಗರಿ ಗರಿ ಹಾಕ್ಕೊಂಡು, ಇಲ್ಲಿ ಅದು ಗರಿ ತೋರಿಸಲಿಲ್ಲ, ಗರಿ ಮಾತ್ರ ಒಂದು ಒಂದೊಂದು ಸಲ ಬಂದು ಹೋಗ್ತದೆ ಟ್ರೈಲರ್ನಲ್ಲಿ ಸುಮ್ಮನೆ.
ಹೌದು ಹೌದು, ನಿಜ,
ಅಂದರೆ ಮತ್ತೆ ತೋರಿಸಿದರೆ ರಿಪೀಟ್ ಆಗುತ್ತಾ ಅಂತ ಅವರಿಗೆ ಒಂದು ಡೌಟ್ ಬಂದಿರಬೇಕು, ಏ ಇದಂತ ಫಸ್ಟ್ ಫಸ್ಟ್ ಕಾಂತಾರದಲ್ಲಿ ಏನು ತೋರಿಸಿದಾರೋ ಅದನ್ನೇ ತೋರಿಸಿದ್ದಾರೆ ಅಂತ.
ಓ
ಅದರಿಂದ ಬೇರೆದಾದ ತೋರಿಸ್ಬೇಕಲ್ಲ, ಅದನ್ನು ಟ್ರೈ ಮಾಡಿದ್ದಾರೆ ಟ್ರೈಲರ್ನಲ್ಲಿ ಮಾಡಿದ್ದಾರೆ.
ಹೌದು.
ಆಮೇಲೆ ಆ ಕ್ಯಾರೆಕ್ಟರ್ಗಳು, ಆ ಕ್ಯಾರೆಕ್ಟರ್ ನೆನಪಾಗಬಾರ್ದು, ಇಲ್ಲಿ ಯಾವ ಕ್ಯಾರೆಕ್ಟ್ರು ನೆನಪಾಗಬಾರ್ದು.
ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಿನಿಮಾ ಹೊಸ ಸಿನಿಮಾಗೆ.
ಹೌದು, ಹಾಗೆ ಮಾಡಿದರೆ ಅದು ಹಿಂದಿನ ಸಿನಿಮಾ ಆಗಲ್ಲ,
ನಿಜ. ಅಂದರೆ ಆ ಕಾಲಘಟ್ಟನೇ ಬೇರೆ, ಈ ಕಾಲಘಟ್ಟನೇ ಬೇರೆ.
ಇದು ಕಾಲಘಟ್ಟನೇ ಬೇರೆ. ಅದಕ್ಕೆ ತಕ್ಕಾಗೆ ಕ್ಯಾರೆಕ್ಟರ್ ಸೆಲೆಕ್ಟ್ ಮಾಡಿದ್ದಾರೆ.
ನನಗೆ ಈ ಸಿನಿಮಾ ಈ ಕ್ಲೈಮ್ಯಾಕ್ಸ್ ನೋಡಿದಾಗ ಎಷ್ಟು ಒಂದು ಆ ರೋಮಾಂಚನ ಆಗಿತ್ತು ಅಂತಂದರೆ, ಅದಾದಮೇಲೆ ಒಂದು ಟೀಸರ್ ಅಂತ ಬಿಡ್ತಾರೆ ರಿಷಬ್ ಶೆಟ್ಟಿ ಅವರು, ಕಾಂತಾರ ನೆಕ್ಸ್ಟ್ ಈ ಪ್ರೀಕ್ವಲ್ ಬರ್ತಾ ಇದೆಯಲ್ಲ ಈ ಸಿನಿಮಾದ ಒಂದು ಟೀಸರು.
ಹ್ಞೂ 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 ಹ್ಞೂ
ಶಿವನ್ ರೀತಿಯಲ್ಲಿ ಒಂದು ತ್ರಿಶೂಲ್ ಥರ ಇಟ್ಕೊಂಡು ನಿಂತಿರ್ತಾರೆ, ಫುಲ್ಲು ಬಾಡಿ ಬ್ಲಡ್ ಬರ್ತಾ ಇರುತ್ತೆ ಡಾಕ್ಟ್ರೇ.
ಹ್ಞೂ ಹ್ಞೂ ಹೌದು ಹೌದು, ಆ ಬ್ಲಡ್ ಇದಾಗಿರುತ್ತೆ. ಹ್ಞೂ ಹ್ಞೂ
ಅದು ಅದರ ಮ್ಯೂಸಿಕ್ಕು, ಅವ್ರು ಹಿಂಗೆ ತಲೆ ಎತ್ತುತ್ತಾರೆ, ಅದರ ಆ ಕಣ್ಣಲ್ಲಿ ಕಾಣಿಸುವಂಥ ಒಂದು ಬೆಂಕಿ ಫೈರು ಹೆಂಗಿರುತ್ತೆ ಅಂದರೆ ಡಾಕ್ಟ್ರೆ, ಆ ಸಿನಿಮಾ ಲಾಸ್ಟ್ ಇಪ್ಪತ್ತು ನಿಮಿಷ ಎಷ್ಟು ಎಫೆಕ್ಟ್ ಇತ್ತೋ, ಈ ಟೀಸರು ಒಂದು ನಿಮಿಷ ಅಷ್ಟು ಎಫೆಕ್ಟ್ ಇತ್ತು ಡಾಕ್ಟ್ರೆ.
ಹೌದು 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 ಹಂಡ್ರೆಡ್ ಪರ್ಸೆಂಟ್
ಅಂದರೆ ಈ ಒಂದು ಸಿನಿಮಾ ಸಕ್ಸಸ್ ಆದಮೇಲೆ ಜನರ ನಾಡಿ ಮಿಡಿತ ಏನಿದೆ ಅಂತ ಒಬ್ಬ ಡೈರೆಕ್ಟರ್ ಗೊತ್ತಾಗ್ಬಿಡುತ್ತಲ್ವ, ಜನರಿಗೆ ಏನು ಕೊಡಬೇಕು ನಾನು.
ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಎಸ್ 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 ಅದು ರಿಷಬ್ ಶೆಟ್ಟಿಗೆ ಗೊತ್ತಾಗಿದೆ. ಇಲ್ಲ, ಗೊತ್ತಾಗಿರೋದು ಬೇರೆ ಸಿನಿಮಾದಲ್ಲೂ, ಅವತ್ತ ಮಾಡಿದ ಸಿನಿಮಾದಲ್ಲೆಲ್ಲ ಗೊತ್ತಾಗಿದೆ. ಕಾಸರಗೋಡು ಇದಿದೆಯಲ್ಲ ಪ್ರಾಥಮಿಕ ಶಾಲೆ,
ಪ್ರಾಥಮಿಕ ಶಾಲೆ,
ಅದು ಅಷ್ಟೇ ಸ್ಟಾರ್ಟಿಂಗ್ ಒಂದು ಗ್ರಿಪ್ ಇಟ್ಕೊಂಡು ಆ ಭಾಷೆ ಅದು ಇದೆಲ್ಲ ಮಕ್ಕಳದ ಇದನ್ನೆಲ್ಲ ಇಟ್ಕೊಂಡು ಗ್ರಿಪ್ ಇಟ್ಕೊಂಡು ಆಮೇಲೆ ಕೊನೆಯಲ್ಲಿ ಆ ಇದ್ದಿದ್ದ ಕೋರ್ಟ್ ಸೀನ್,
ಹೌದು, ಅನಂತ್ನಾಗ್ ಅವ್ರು ಬಂದಾಗ
ಇಲ್ಲಿ ಏನಾಗಿದೆಯೋ ಆ ಭೂತಕೋಲದ್ದು ಫೈಟ್ ಅದು ಅಲ್ಲಿ ಮಾಡಿಬಿಟ್ಟು ಮಾಡಿ ಬಿಸಾಕ್ಬಿಟ್ಟಿದ್ದಾನೆ ಅನಂತ್ನಾಗಿಂದ.
ನಿಜ ನಿಜ.
ಅದು ಕ್ಲೈಮ್ಯಾಕ್ಸ್, ಕ್ಲೈಮ್ಯಾಕ್ಸ್ನಲ್ಲಿ ಮತ್ತೆ ಇಟ್ಕೊಳ್ಳೋದಿದೆಯಲ್ಲ ವಂಡರು. ಅದನ್ನು ಅಲ್ಲಿ ಪ್ರಯೋಗ ಅಲ್ಲಿ ಮಾಡಿದ್ದೇನೆ, ಅಲ್ಲಿ ಸಕ್ಸಸ್ ಆಗಿದೆ, ಇಲ್ಲಿ ಸಕ್ಸಸ್ ಆಗಿದೆ. ಈಗ ಇದರಲ್ಲಿ ನೋಡ್ಬೇಕಷ್ಟೆ ಏನು ಏನು ಮಾಡಿದ್ದಾನೆ ಅಂತ. ಬಟ್ ಸುಮ್ಮನೆ ಬಿಡಲ್ಲ. ಈಗ ಹದಿನಾಲ್ಕು ಕೋಟಿ ಹಾಕೊಂಡು ಒಂದು ಸಿನಿಮಾ ಮಾಡಿ ಅದನ್ನು ಸಕ್ಸಸ್ ಮಾಡಿ ನಾನ್ನೂರೈವತ್ತು ಲಾಭ, ನಾನ್ನೂರೈವತ್ತು ಕೋಟಿ ಎಲ್ಲಿ ಪರ್ಸೆಂಟೇಜ್ ಲೆಕ್ಕ ಹಾಕಿದರೆ ತಲೆ ಗಿರ್ರಾಗ್ತದೆ.
ನಾನ್ನೂರೈವತ್ತು ಕೋಟಿ,
ಇದು ನೂರಿಪ್ಪತ್ತೈದು ಕೋಟಿ ಆಗ್ತದೆ. ಹೊಂಬಾಳೆ ಬಿಸ್ನೆಸ್ ಮ್ಯಾನ್, ಪಕ್ಕಾ ಬಿಸ್ನೆಸ್ ಮ್ಯಾನ್. ನೂರು ಹದಿನಾಲ್ಕು ಕೋಟಿ ಹಾಕಿ ನಾನ್ನೂರು ಐವತ್ತು ಬಂದರೆ ನೂರಿಪ್ಪತ್ತೈದು ಕೋಟಿ ಹಾಕಿದ್ರೆ ಎಷ್ಟು ಬರಬೇಕು ಅಂತ ಲೆಕ್ಕಾಚಾರ ಹಾಕಿರ್ತಾನೆ.
ನಾನ್ನೂರೈವತ್ತು ಕೋಟಿ, ಹೌದು. ಎಷ್ಟು ಬರ್ಬೋದಂತೆ ಲೆಕ್ಕಾಚಾರ ಡಾಕ್ಟ್ರ್?
ಹಂಡ್ರೆಡ್ ತೌಸಂಡ್ ಕ್ರೋರ್ಸ್ ಅದರಲ್ಲಿ ಆ ಲೆಕ್ಕಾಚಾರ ಪ್ರಕಾರ ಗ್ಯಾರಂಟಿ ಬರಲೇಬೇಕು.
ಗ್ಯಾರಂಟಿ.
ಬರದಿದ್ದರೆ ಅದಕ್ಕೆ ಇದಲ್ಲ, ವರ್ಕಲ್ಲ ಅದು. ಬರಬೇಕು ಅಂತ ಲೆಕ್ಕಾಚಾರ ಅದು.
ಅಂದರೆ ಸಿನಿಮಾ ಅದೆಲ್ಲ ಪ್ರೀಮಿಯರ್ ಶೋ ಎಲ್ಲ ಮಾಡಿ
ಆಮೇಲೆ ನಾವು ಮೀಡಿಯಾದವರು ಮೀಡಿಯಾದವರು ಮಾಡ್ತೀವಿ, ಬೇಕಾದಷ್ಟು ಮಾಡ್ತೀವಿ.
ಪ್ರಮೋಷನ್ಸು,
ಹೌದು ಅಲ್ಲ, ಸಾವಿರ ಸಾವಿರದ ಐನೂರು ಅಂತೆಲ್ಲ ಮಾಡಿಬಿಡ್ತೀರಿ.
ಓ ನಂಬರ್ಸು, ಹಾಂ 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 ಕರೆಕ್ಟ್
ಹೌದು, ಅದು ಬೇರೆ, ಅದು ಅದಿಲ್ಲಿ ಸಾಕು ಈಗ.
ಡಾಕ್ಟ್ರ್. ಇನ್ನು ಕಾಂತಾರ ನೀವು ನನಗೆ ಹೇಳ್ತಿದ್ರಿ ಏನೋ ಕಾಂಟ್ರವರ್ಸಿ ಅಂತ, ನಿಮಗೆ ನೀವು ಹೇಳ್ಕೊಡ್ರಿ ಆಮೇಲೆ ಕಾಂಟ್ರವರ್ಸಿ ಅಂತ. ಬಟ್ ಆ್ಯಕ್ಚುಲಿ ಈ ಕಾಂತಾರ ಅನ್ನೋದೇ ಒಂದು ದೊಡ್ಡ ಕಾಂಟ್ರವರ್ಸಿ. ಈ ಸಿನಿಮಾ ತೆರೆ ಮೇಲೆ ಯಾವಾಗ ಬಂತೋ ಅಲ್ಲಿಂದ ಶುರುವಾಯಿತು ತಗೊಳ್ಳಿ, ಅಲ್ಲಿಂದ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇನ್ನೂ ನಿಂತಿಲ್ಲ, ಈ ಕಾಂಟ್ರವರ್ಸಿಗಳು ನಡೀತಾನೆ ಇದೆ.
ಹೌದು ಹೌದು.
ಸೊ ಇದೆಲ್ಲದ್ರ ಬಗ್ಗೆನೂ ಮಾತಾಡ್ತೀನಿ ಡಾಕ್ಟ್ರೇ,
ಮತ್ತೆ ನನ್ನ ತಲೆ ಮೇಲೆ ಹಾಕಿದ್ದೆ, ರೈಟ್, ಸ್ವೀಕರಿಸಿದ್ದೇನೆ.
ಆದರೆ ಮುಂದಿನ ಸಂಚಿಕೆಯಲ್ಲಿ.
ಆಯ್ತು ಆಯ್ತು ಆಯ್ತು,
ಸೊ ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟ್ರೇ ಈ ಸಂಚಿಕೆಯಲ್ಲಿ, ಧನ್ಯವಾದಗಳು.
okay okay okay, thank you thank you.
ಮುಂದಿನ ಸಂಚಿಕೆಯಲ್ಲಿ ಕಾಂತಾರ ಸಿನಿಮಾ ಬಗ್ಗೆ ಇನ್ನಷ್ಟು ಜಾಸ್ತಿ ಮಾತಾಡೋಣ. ಅದರೊಟ್ಟಿಗೆ ಹೊಸ ಸಿನಿಮಾ ಕಾಂತಾರ ಚಾಪ್ಟರ್ ಒನ್ ಬಗ್ಗೆನೂ ಇನ್ನೂ ಜಾಸ್ತಿ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್ನು ಪಡ್ಕೊಳ್ಳೋಣ ಡಾಕ್ಟ್ರಿಂದ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.